Hi hello welcome back to my YouTube channel. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಈ ಹೃದಯ ನಿನಗಾಗಿ ಸಿನಿಮಾದ ಹಾಡು ಹಾಡ್ತಾ ಇದ್ದೀನಿ. ಹಾಡು ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಸಾಹಿತ್ಯ ಕೆ ಕಲ್ಯಾಣ್, ಸಂಗೀತ ವಿ ಮನೋಹರ್, ಗಾಯಕರು ಕೆ ಎಸ್ ಚಿತ್ರ. ಈ ಹಾಡು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಫುಲ್ ಸಾಂಗ್ ಕೇಳಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ಬನ್ನಿ.
ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿನೆನಪಲಿ ಬರೆಯುವೆ ಓಲೆ. ದಿನ ನೆನೆದು ಕಾಯುವೆನು ನೀ ಬರೋ ದಾರಿಯ. ನಗು ನಗುತ್ತಾ ಹರಸುವೆನು ಸಿರಿಸುಖ ಆಶಯ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿನೆನಪಲಿ ಬರೆಯುವೆ ಓಲೆ. ನಿನ್ನ ಕಂಡ ಮೇಲೆ ತಾನೇ ಕಣ್ಣಿಗೆ ಬೆಳಕಾಯ್ತು. ಹೆಸರು ತಿಳಿದ ಕ್ಷಣ ಮನದಿ ಕವನವೇ ಹರಿದಾಯ್ತು. ಚೆಲುವನೇ ನೀ ನಗುವಾಗ ಹೂಗಳು ನಗುತ್ತಾವೆ. ಈ ನನ್ನ ಕೊರಳನ್ನು ಬಳಸಿ ಮಾಲೆಯಾಗಿರುತ್ತಾವೆ. ಆನಂದ ಆನಂದ ನೀ ನನ್ನ ಆನಂದ, ಕನಸು ನನಸು ನಿನ್ನಿಂದ. ಆ ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿನೆನಪಲಿ ಬರೆಯುವೆ ಓಲೆ. ನೀನಿರದ ಈ ಬಾಳಲ್ಲಿ ಹೇಗೆ ನಾ ಬಾಳುವೆನು? ನೀ ಕೊಡುವ ಈ ಪ್ರೀತಿಯಲಿ ಜೀವನ ಸವೆಸುವೆನು. ಮನಸ್ಸುಗಳ ಮಂದಿರದಲ್ಲಿ ಜ್ಯೋತಿಯ ಹಾಗಿರುವೆ. ಕನಸುಗಳ ಮಂಟಪದಲ್ಲಿ ತೋರಣ ಕಟ್ಟಿರುವೆ. ನೀ ಹೆಜ್ಜೆ ಇಟ್ಟಲ್ಲಿ ಶ್ರೀಗಂಧ ಶ್ರೀಗಂಧ, ನಮದು ಸ್ವರ್ಗದ ಅನುಬಂಧ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿನೆನಪಲಿ ಬರೆಯುವೆ ಓಲೆ. ದಿನ ನೆನೆದು ಕಾಯುವೆನು ನೀ ಬರೋ ದಾರಿಯ. ನಗು ನಗುತ್ತಾ ಹರಸುವೆನು ಸಿರಿಸುಖ ಆಶಯ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿನೆನಪಲಿ ಬರೆಯುವೆ ಓಲೆ.
Thank you for watching.